ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಲೋಕಸಭೆ ಸೇರಿ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳು ನಡೆದ ವರ್ಷ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮುಸ್ಲಿಂ ವಿರುದ್ಧ ದ್ವೇಷ ಭಾಷಣ ಮಾಡಿದ ಪೊಲಿಟಿಷಿಯನ್ಗಳ ಪೈಕಿ ಪ್ರಧಾನಿ ಮೋದಿಯವರದ್ದು ಎರಡನೇ ಸ್ಥಾನ. ಅರೆ, ಮೋದಿಗಿಂತ ಫಸ್ಟ್ ಪ್ಲೇಸ್ನಲ್ಲಿ ಇನ್ನೂ ಒಬ್ಬರು ಇದ್ದಾರಾ? ಎಸ್, ಅವರೇ ಶ್ರೀಮಾನ್ ಯೋಗಿ ಆದಿತ್ಯನಾಥ್. ಹೊಸ ಹೊಸ ಜಿಹಾದ್ಗಳನ್ನು ಬಿಜೆಪಿ ನಾಯಕರು ಹುಟ್ಟಿ ಹಾಕಿದ ವರ್ಷವಿದು. ತೋರಿಸಲು ಸಾಧನೆ ಏನು ಇರದಿದ್ದಾಗ ಅವರು ತೋರಿಸಿದ್ದು ಜಿಹಾದ್ ಎಂಬ ಕಲ್ಪಿತ ಸಿದ್ಧಾಂತ. Love jihad, land jihad, population jihad, rail jihad, economic jihad, ಹಲಾಲ್ ಜಿಹಾದ್, ಮಜಾರ್ ಜಿಹಾದ್, ಥೂಕ್ ಜಿಹಾದ್, ಯು ಪಿ ಎಸ್ ಸಿ ಜಿಹಾದ್, ಫರ್ಟಿಲೈಸರ್ ಜಿಹಾದ್, ಪ್ಯಾನ್ ಕಾರ್ಡ್ ಜಿಹಾದ್. ಅಯ್ಯೋ, ಇಷ್ಟೆಲ್ಲ ಜಿಹಾದ್ಗಳು ಹುಟ್ಟಿದ್ದು ಎಲ್ಲಿ? ಹುಟ್ಟಿದ್ದು ಬಿ ಜೆ ಪಿ ನಾಯಕರ ತಲೆಯಲ್ಲಿ. ಮೊದಲೆಲ್ಲ ಸಂಘ ಪರಿವಾರದ ಫ್ರಿಂಜ್ ಎಲಿಮೆಂಟ್ಗಳು ಈ ಕಲ್ಪಿತ ಜಿಹಾದ್ ಬಗ್ಗೆ ಮಾತಾಡ್ತಾ ಇದ್ವು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿ ಸೇರಿದಂತೆ ಬಿ ಜೆ ಪಿಯ ಮುಖ್ಯ ನಾಯಕರೇ ಈ ಮಾತುಗಳನ್ನಾಡಿದ್ರು. ನಿಮ್ಮ ಕಲ್ಪನೆಗೂ ಬಾರದಷ್ಟು ಕಲ್ಪಿತ ಥಿಯರಿಗಳಿವೆ. ಬನ್ನಿ, ಮೋದಿ ಮತ್ತು ಬಿ ಜೆ ಪಿ ನಾಯಕರ ಬಣ್ಣ ಹೇಗೆ ಕಳಚಿತ್ತೆಂದು ನಿಮಗೆ ಹೇಳ್ತೀವಿ. ಆತಂಕಗೊಳ್ಳಬೇಡಿ, ಪಿಕ್ಚರ್ ಅಭಿ ಬಾಕಿ high. First phase Lok Sabha election ಆಗಿತ್ತು. ಬಿ ಜೆ ಪಿಗೆ ವರ್ಕೌಟ್ ಆಗಲಿಲ್ಲ. ಮೋದಿ ಮೇಲೆ ಅಪಾರ ಭಾರವಿತ್ತು. ಅವರಿಗೆ ಉಳಿದ ಆಯ್ಕೆ ಮುಸ್ಲಿಂ ದ್ವೇಷ. ರಾಜಸ್ಥಾನದಲ್ಲಿ ಶುರು ಮಾಡಿದ್ರು ನೋಡಿ ಹೇಟ್ ಸ್ಪೀಚ್.
इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಆಮೇಲೆ ನಿಲ್ಲಲೇ ಇಲ್ಲ ಈ ಮಹಾನುಭಾವರ ವರಾತ. ಛೇ, ಬಿ ಜೆ ಪಿ ಮತ್ತು ಮೋದಿ ಇಷ್ಟು ರಸಾತಳಕ್ಕೆ ಇಳಿದರೆ ಇನ್ನೇನಿತ್ತು ಇವರಿಗೆ ಬೇರೆ ಆಯ್ಕೆ ರೀ? ಮುಸ್ಲಿಮರ ವಿರುದ್ಧ ದಲಿತರನ್ನ, ಒ ಬಿ ಸಿಗಳನ್ನ ಎತ್ತು ಕಟ್ಟೋದಷ್ಟೇ ಅವರ ಆಯ್ಕೆಯಾಗಿತ್ತು. ಮೋದಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೋಬ್ಬರಿ ಅರವತ್ತ್ಮೂರು ಹೇಟ್ ಸ್ಪೀಚ್ ಮಾಡಿದ್ರು.
एस सी एस टी के रिजर्वेशन में से कमी करके मुसलमानों को रिजर्वेशन देने का प्रयास।
ದೇಶ ಎತ್ತ ಸಾಗ್ತಾ ಇದೆ. ಒಬ್ಬ ಪ್ರಧಾನಿ ಇಷ್ಟು ಕೀಳು ಮಟ್ಟಕ್ಕೆ ಇಳಿಬೇಕಿತ್ತೆ? ಖಂಡಿತ ಇತ್ತು. ನಮಗಲ್ಲ, ಪ್ರಧಾನಿಯವರಿಗೆ. ಸಾಧನೆ ಏನು ಇರದಿದ್ದಾಗ ಈ ವ್ಯಕ್ತಿಗೆ ಇದ್ದದ್ದು ಇದೊಂದೇ ಆಯ್ಕೆ ಅನಿಸುತ್ತೆ. ಇದೆಲ್ಲವನ್ನ ಬಟಾಬೈಲು ಮಾಡಿದೆ ಒಂದು ವಿಶೇಷ ವರದಿ. ಮೋದಿಯ ಮುಖವಾಡ ಕಳಚಿ ಬಣ್ಣ ತೊಳೆದು ನಿಮ್ಮೆದುರಿಗೆ ನಿಲ್ಲಿಸಿದೆ ಆ ವರದಿ. ಬನ್ನಿ ಕೇಳಿ ಮೋದಿ ಕಾಲದ ಮುಸ್ಲಿಂ ದ್ವೇಷದ ಕಥನ, ಕಲ್ಪಿತ ಸಿದ್ಧಾಂತಗಳ ಪಿತೂರಿ ಕಥನ ನಿಮ್ಮ ಮುಂದಿಡಲು ಇದೇ ಸರಿಯಾದ ಸಮಯ. ನಮಸ್ಕಾರ, ನಾನು ಯತಿರಾಜ್ ಬ್ಯಾಲಹಳ್ಳಿ. ದೇಶದ ಸಂಪತ್ತಿನ ಮೇಲೆ ಮುಸ್ಲಿಮರಿಗೆ ಮೊದಲ ಹಕ್ಕು ಇದೆ ಎಂದು ಅವರು, ಅಂದರೆ ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದಾಗ ಹೇಳ್ತಾ ಇದ್ರು. ಇದರರ್ಥ ನಿಮ್ಮ ಸಂಪತ್ತನ್ನು ಸಂಗ್ರಹಿಸಿ ಹೆಚ್ಚು ಮಕ್ಕಳನ್ನು ಇರುವವರಿಗೆ ನೀಡ್ತಾರೆ, ನುಸುಳುಕೋರರಿಗೆ ನೀ ಹಂಚ್ತಾರೆ. ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ನುಸುಳುಕೋರರಿಗೆ ನೀಡಲು ಬಯಸ್ತೀರಾ? ಆದರೆ ನಮ್ಮ ತಾಯಂದಿರ, ಸಹೋದರಿಯರ ಮಂಗಳಸೂತ್ರವನ್ನು ಕಸಿಯಲು ಈ ನಗರ ನಕ್ಸಲರು ಹೊರಟಿದ್ದಾರೆ. ಇದು ಮೋದಿಯವರ ಆಣಿಮುತ್ತುಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಏಪ್ರಿಲ್ ಇಪ್ಪತ್ತೊಂದರಂದು ರಾಜಸ್ಥಾನದ ಬಾನ್ಸ್ವಾರದಲ್ಲಿ ನಡೆದಂತಹ ಚುನಾವಣಾ ರ್ಯಾಲಿಯಲ್ಲಿ ಮೋದಿ ಈ ವಿಷಕಾರಿ ಮಾತುಗಳನ್ನು ಶುರು ಮಾಡಿದ್ರು.
इसका मतलब ये संपत्ति इकट्ठी करके किसको बांटेंगे?
जिनके ज्यादा बच्चे हैं उनको बांटेंगे।
ಸಾರ್ವತ್ರಿಕ ಚುನಾವಣೆ ಮುಗಿಯುವರೆಗೂ ಕೂಡ ಅವರ ದ್ವೇಷ ಭಾಷಣದ ಸ್ಯಾಚುರೇಷನ್ ಹೆಚ್ಚಾಯಿತೇ ಹೊರತು ಕಿಂಚಿತ್ತೂ ಕಡಿಮೆ ಆಗಲಿಲ್ಲ. ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರವರೆಗೆ ಏಳು ಹಂತದಲ್ಲಿ ನಡೆದ ಚುನಾವಣೆ ಮುಗಿಯುವ ಹೊತ್ತಿಗೆ ದೇಶವು ಹಿಂದೆಂದೂ ಕಂಡಿರದಷ್ಟು ದ್ವೇಷದ ಮಾತುಗಳನ್ನು ಕೇಳಿಸ್ಕೊಳ್ಬೇಕಾಯಿತು.
मुसलमानों को रिजर्वेशन दिया, वो रिजर्वेशन के कारण ओबीसी का रिजर्वेशन कटा।
ಮೇ ಎರಡರಂದು ಗುಜರಾತ್ನ ಆನಂದ್ನಲ್ಲಿ ಮಾತಾಡ್ತಾ ಮೋದಿಯವರು ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್, ವೋಟ್ ಜಿಹಾದ್ ಎಂಬ ಪದಗಳನ್ನು ಬಳಸ್ತಾರೆ. ನಾನು ಲ್ಯಾಂಡ್ ಜಿಹಾದ್ ಮತ್ತು ಲವ್ ಜಿಹಾದ್ ಬಗ್ಗೆ ಕೇಳಿದ್ದೆ, ಆದರೆ ಈಗ ನನಗೆ ವೋಟ್ ಜಿಹಾದ್ ಬಗ್ಗೆ ಆತಂಕವಾಗ್ತದೆ ಅಂತ ಹೇಳ್ತಾರೆ.
अब इंडी गठबंधन ने मुसलमानों से वोट जिहाद करने को कहा है। अब बताइए, हमने लव जिहाद सुना था, लैंड जिहाद सुना था और वोट जिहाद, और वो भी पढ़े लिखे मुसलमान के परिवार से बात आई है।
ಮೇ ಏಳರಂದು ಮಹಾರಾಷ್ಟ್ರದ ಬೀಡ್ನಲ್ಲಿ ಮಾತಾಡ್ತಾ ಪ್ರತಿಪಕ್ಷಗಳು ಎಲ್ಲ ಮೀಸಲಾತಿಗಳನ್ನು ಕಿತ್ತು ಮುಸ್ಲಿಮರಿಗೆ ನೀಡಬೇಕೆಂದು ಹೇಳ್ತಾ ಇವೆ, ಇದು ನಮ್ಮ ದೇಶದ ದಲಿತರು ಮತ್ತು ಒ ಬಿ ಸಿಗಳಿಗೆ ಮಾಡ್ತಿರುವ ಅನ್ಯಾಯ ಅಂತ ಹಸಿ ಹಸಿ ಸುಳ್ಳನ್ನು ಹೇಳ್ತಾರೆ.
और ऑर्डर क्या निकाला? कर्नाटका में जितने भी मुसलमान हैं सबको रातों रात उन्होंने ओबीसी बना दिया।
ಆ ಮೂಲಕ ದಲಿತರನ್ನು ಮತ್ತು ಹಿಂದುಳಿದ ವರ್ಗಗಳನ್ನು ಮುಸ್ಲಿಮರ ವಿರುದ್ಧ ಪ್ರಚೋದಿಸಲು ಯತ್ನಿಸ್ತಾರೆ. ಮೇ ಹದಿನಾಲ್ಕರಂದು ಜಾರ್ಖಂಡ್ನಲ್ಲಿ ಮೋದಿಯವರು ಮುಸ್ಲಿಂ ವಿರೋಧಿ ಮಾತುಗಳನ್ನು ಪುನರುಚ್ಚರಿಸ್ತಾರೆ.
साथियों, झारखंड में आज अपनी आस्था का पालन करना मुश्किल हो गया। हमारे आराध्यों की मूर्तियां तोड़ी जा रही है। जिहादी मानसिकता वाले घुसपैठिए झुंड बनाकर हमला कर रहे हैं।
ಇಂದು ಜಾರ್ಖಂಡ್ನಲ್ಲಿ ನಮ್ಮ ನಂಬಿಕೆಯನ್ನು ಅನುಸರಿಸುವುದು ಕಷ್ಟಕರವಾಗಿದೆ. ನಮ್ಮ ದೇವರುಗಳ ವಿಗ್ರಹಗಳನ್ನು ನಾಶಪಡಿಸಲಾಗ್ತಾ ಇದೆ. ಜಿಹಾದಿ ಮನಸ್ಥಿತಿ ಹೊಂದಿರುವ ನುಸುಳುಕೋರರು ಗುಂಪುಗೂಡಿ ದಾಳಿ ಮಾಡ್ತಾ ಇದ್ದಾರೆ. ಆದರೆ ಜಾರ್ಖಂಡ್ ಸರ್ಕಾರ ಸುಮ್ಮನೆ ನಿಂತು ನೋಡ್ತಾ ಇದೆ. ದೂರ ನಿಂತುಕೊಂಡೇ ನುಸುಳುಕೋರರನ್ನು ಬೆಂಬಲಿಸ್ತಾ ಇದೆ. ಈ ನುಸುಳುಕೋರರು ನಮ್ಮ ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳ ಭದ್ರತೆಗೆ ಬೆದರಿಕೆ ಆಗ್ತಾ ಇದ್ದಾರೆ ಎನ್ನುವ ಮೋದಿ ಈ ದೇಶದ ಒಂದು ಸಮುದಾಯವನ್ನು ಇನ್ಫಿಲ್ಟ್ರೇಟರ್ ಎಂದು ನೇರವಾಗಿ ಜರೀತಾರೆ. ಮೇ ಹದಿನೇಳರಂದು ಹರಿಯಾಣದ ಸೋನಿಪತ್ನಲ್ಲಿ ನಡೆದಂತಹ ರ್ಯಾಲಿಯಲ್ಲಿ ಇದೇ ಮೋದಿಯವರು ಒಂದು ಕಡೆ ವಿಕಾಸ ಅಂದರೆ ಅಭಿವೃದ್ಧಿ ಇದೆ, ಇನ್ನೊಂದು ಕಡೆ ವೋಟ್ ಜಿಹಾದ್ ಇದೆ, ಇಬ್ಬರಲ್ಲಿ ಯಾರು ಗೆಲ್ತಾರೆ, ಅಭಿವೃದ್ಧಿ ಅಥವಾ ವೋಟ್ ಜಿಹಾದ್? ಜಿಹಾದ್ಗೆ ಮತ ಹಾಕುವ ಜನರನ್ನು ಮೆಚ್ಚಿಸಲು ಅವರು ರಾಮ ಮಂದಿರದ ತೀರ್ಪನ್ನು ವಿಳಂಬ ಮಾಡ್ತಲೇ ಇದ್ರು ಅಂತ ಆಪಾದಿಸ್ತಾರೆ.
आज एक और देश का विकास है, दूसरी ओर वोट जिहाद है। हरियाणा की जनता जनार्दन, मैं आपसे पूछना चाहता हूं, जब एक तरफ विकास की बात है, दूसरी तरफ वोट जिहाद की बात है।
ಇವೆಲ್ಲವೂ ಈ ದೇಶದ ಪ್ರಧಾನಿಯೊಳಗಿನ ಅಸಹನೆಗೆ ಹಿಡಿದಂತಹ ಕೈಗನ್ನಡಿ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯು ನಿರ್ಣಾಯಕ ಚುನಾವಣೆಗಳನ್ನು ಎದುರಿಸಿತು. ಈ ಅವಧಿಯಲ್ಲಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ನಂತರದಲ್ಲಿ ಅತಿ ಹೆಚ್ಚು ದ್ವೇಷ ಭಾಷಣ ಮಾಡಿದವರು ಈ ದೇಶದ ಪ್ರಧಾನಿ ಎಂದರೆ ನಂಬಲೇಬೇಕು. ರಾಷ್ಟ್ರದ ನಾಯಕತ್ವ ಹಿಡಿದಂತಹ ವ್ಯಕ್ತಿಯೇ ಮುಂದೆ ನಿಂತು ಪ್ರಚೋದನೆಗಳನ್ನು ಮಾಡಿದ್ರು. ಒಂದೇ ವರ್ಷದಲ್ಲಿ ದ್ವೇಷ ಭಾಷಣಗಳು ಊಹಿಸಲಾಗದಷ್ಟು ಮಟ್ಟವನ್ನು ತಲುಪಿದ್ವು. ಹೌದು, Centre for Study of Organised Hate ಸಂಸ್ಥೆಯ the India hate lab ಹೊರಬಿಟ್ಟಿರುವಂತಹ Hate Speech Events in India report two thousand twenty four ಹಲವು ಆಘಾತಕಾರಿಗಳನ್ನು ಬಿಚ್ಚಿಟ್ಟಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ಇಪ್ಪತ್ತೊಂದರಿಂದ ಮೇ ಮೂವತ್ತರವರೆಗೆ ಪ್ರಧಾನಿ ಮೋದಿಯವರು ಅರವತ್ತ್ಮೂರು ದ್ವೇಷ ಭಾಷಣಗಳನ್ನು ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದರಂದು ರಾಜಸ್ಥಾನದ ಬಾನ್ಸ್ವಾರದಲ್ಲಿ ಮೋದಿ ಮಾಡಿದ ಭಾಷಣವು ಪ್ರಚೋದನಕಾರಿ ವಿಷಯಕ್ಕೆ ಒಂದು ಕುಖ್ಯಾತಿಯನ್ನು ಪಡೆದಿದ್ದರೂ ಕೂಡ ಚುನಾವಣಾ ಪ್ರಚಾರದ ಸಮಯದಲ್ಲಿ ಅವರು ದೇಶಾದ್ಯಂತ ಇದೇ ರೀತಿಯ ದ್ವೇಷದ ಭಾಷಣಗಳನ್ನು ಪುನರಾವರ್ತಿಸಿದ್ರು. ಹೇಳಿಕೊಳ್ಳುವ ಅಭಿವೃದ್ಧಿ ಯಾವುದೂ ಇಲ್ಲದಿದ್ದಾಗ ಮುಸ್ಲಿಂ ದ್ವೇಷವೇ ಚುನಾವಣೆಯ ಅಸ್ತ್ರವಾಗಿ ಹೊಮ್ಮಿತ್ತು. ಇದಕ್ಕಿಂತ ರಸಾತಳಕ್ಕೆ ಇಳಿಯಲು ಸಾಧ್ಯವಿಲ್ಲ ಎನ್ನುವಷ್ಟು ಮೋದಿ ಮತ್ತು ಬಿ ಜೆ ಪಿ ನಾಯಕರು ಬೆತ್ತಲಾಗಿದ್ದರು. ಏಪ್ರಿಲ್ ಇಪ್ಪತ್ತೆರಡು ಮತ್ತು ಜೂನ್ ಒಂದರ ನಡುವೆ ಅಂದರೆ ನಲವತ್ತ್ಮೂರು ದಿನಗಳಲ್ಲಿ ದೇಶಾದ್ಯಂತ ಮುನ್ನೂರ ಹನ್ನೆರಡು ದ್ವೇಷ ಭಾಷಣ ಘಟನೆಗಳು ದಾಖಲಾಗಿದ್ದವು. ಅತಿ ಹೆಚ್ಚು ದ್ವೇಷ ಭಾಷಣ ಮಾಡಿದ ರಾಜಕೀಯ ನಾಯಕರ ಪೈಕಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮೊದಲ ಸ್ಥಾನದಲ್ಲಿದ್ದಾರೆ. ಅವರು ಮಾಡಿದ ದ್ವೇಷ ಭಾಷಣಗಳ ಸಂಖ್ಯೆ ಎಂಬತ್ತಾರು. ನಂತರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅರವತ್ತೇಳು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಐವತ್ತೆಂಟು, ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಮೂವತ್ತಾರು, ತೆಲಂಗಾಣದ B J P M L A T Raja ಅವರು ಮೂವತ್ತೆರಡು, ಮಹಾರಾಷ್ಟ್ರ ಮೀನುಗಾರಿಕಾ ಸಚಿವರಾಗಿದ್ದಂತಹ ನಿತೀಶ್ ರಾಣೆ ಅವರು ಇಪ್ಪತ್ತೊಂಬತ್ತು, ಉತ್ತರಾಖಂಡ್ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು ಹದಿನೇಳು, ದೆಹಲಿ ಬಿ ಜೆ ಪಿ ನಾಯಕ ಅಶ್ವಿನಿ ಉಪಾಧ್ಯಾಯ ಅವರು ಹದಿನಾಲ್ಕು, ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಹತ್ತು, ಮಹಾರಾಷ್ಟ್ರ ಬಿ ಜೆ ಪಿ ನಾಯಕರಾದಂತಹ ನವನೀತ್ ರಾಣಾ ಅವರು ಎಂಟು. ಇವರೇ ನೋಡಿ ಟಾಪ್ ಟೆನ್ ದ್ವೇಷ ಭಾಷಣಕಾರರು. ಒಬ್ಬರಿಗಿಂತ ಒಬ್ಬರು ಪೈಪೋಟಿಗೆ ಬಿದ್ದವರಂತೆ ವಿಷಕಾರಿ ಮಾತುಗಳನ್ನು ಆಡುತ್ತಿರುವವರೇ ಆಗಿದ್ದಾರೆ. ಅಸ್ಸಾಂ ಸಿ ಎಂ ಹಿಮಂತ್ ಬಿಶ್ವ ಶರ್ಮಾ ಅವರ ಮಾತುಗಳನ್ನು ಆಲಿಸಿದ್ರೆ ಮೈ ಹುರಿದು ಹೋಗುತ್ತೆ. ಆಗಸ್ಟ್ ನಾಲ್ಕರಂದು ಅಸ್ಸಾಂನಲ್ಲಿ ನಡೆದಂತಹ ಬಿ ಜೆ ಪಿಯ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತಾಡಿದಂತಹ ಶರ್ಮಾ, ಮುಸ್ಲಿಮರಿಗೆ ಭೂಮಿ ಮಾರುವುದನ್ನು ನಿರ್ಬಂಧಿಸುವ ಕಾನೂನನ್ನು ಜಾರಿಗೆ ತರುವ ಪ್ರಯತ್ನ ಮಾಡ್ತಾ ಇರೋದಾಗಿ ಹೆಮ್ಮೆಯಿಂದ ಹೇಳ್ತಾರೆ. ನಿರ್ದಿಷ್ಟ ಸಮುದಾಯದ ಜನರು ಸ್ಥಳೀಯ ಜನರಿಂದ ಭೂಮಿಯನ್ನು ಕಸಿದುಕೊಂಡು ನಮ್ಮ ಸ್ವಂತ ಭೂಮಿಯಲ್ಲಿ ನಮ್ಮನ್ನು ಅಲ್ಪಸಂಖ್ಯಾತರನ್ನಾಗಿ ಮಾಡಿದ್ರು. ಈ ನಿರ್ದಿಷ್ಟ ಸಮುದಾಯದ ಜನರಿಗೆ ಭೂಮಿ ಮಾರಾಟ ಮಾಡುವುದನ್ನು ನಿರ್ಬಂಧಿಸುವ ಕಾನೂನನ್ನು ತರಲು ನಾವು ನಿರ್ಧರಿಸಿದ್ದೇವೆ ಅಂತಾರೆ ಶರ್ಮಾ. ಅಕ್ಟೋಬರ್ ಎರಡರಂದು ಹರಿಯಾಣ ರಾಜ್ಯದಲ್ಲಿ ಚುನಾವಣಾ ಭಾಷಣ ಮಾಡುವಾಗ ಶರ್ಮಾ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬಾಬರ್ಗಳನ್ನು, ಅಂದರೆ ಮೊಘಲ್ ಚಕ್ರವರ್ತಿಯ ಹೆಸರನ್ನು ಆಧರಿಸಿ ಮುಸ್ಲಿಮರಿಗೆ ಅವಹೇಳನಕಾರಿಯಾಗಿ ನಿಂದಿಸಲು ಈ ಪದವನ್ನು ಬಳಸ್ತಾರೆ. ಈ ಬಾಬರ್ಗಳನ್ನು ಭಾರತದಿಂದ ಹೊರಹಾಕಬೇಕು ಅಂತ ಕರೆ ನೀಡ್ತಾರೆ. ಭಾರತೀಯ ಮುಸ್ಲಿಮರ ವಿರುದ್ಧದ ಹಿಂಸಾಚಾರಕ್ಕೆ ಪ್ರಚೋದಿಸ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ನಡೆದಂತಹ ಲೋಕಸಭೆ ಮತ್ತು ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಬಿ ಜೆ ಪಿ ಮತ್ತು ಸಂಘ ಪರಿವಾರವು ದ್ವೇಷ ಭಾಷಣವನ್ನೇ ತಮ್ಮ ಮುಖ್ಯ ಅಜೆಂಡವಾಗಿ ಇಟ್ಟುಕೊಂಡಿದ್ದನ್ನು ಏರುಗತಿಯಲ್ಲಿನ ದ್ವೇಷ ಭಾಷಣಗಳಿಂದ ಸ್ಪಷ್ಟವಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕರಷ್ಟು ದ್ವೇಷ ಭಾಷಣಗಳು ಹೆಚ್ಚಾಗಿರುವುದಾಗಿ ಈ ವರದಿ ದಾಖಲಿಸಿದೆ. ಧಾರ್ಮಿಕ ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿಕೊಂಡು ನಡೆದಂತಹ ದ್ವೇಷ ಭಾಷಣಗಳ ಘಟನೆಗಳ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರುನೂರ ಅರವತ್ತೆಂಟಿತ್ತು. ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸಾವಿರದ ನೂರ ಅರವತ್ತೈದಕ್ಕೆ ಏರಿಕೆ ಕಾಣಿತು. ರಾಜಕೀಯ ರ್ಯಾಲಿಗಳು, ಚುನಾವಣಾ ಪ್ರಚಾರದ ಕಾರ್ಯಕ್ರಮಗಳು, ಧಾರ್ಮಿಕ ಮೆರವಣಿಗೆಗಳು, ಪ್ರತಿಭಟನೆಗಳು, ರಾಷ್ಟ್ರೀಯವಾದಿ ಸಾಂಸ್ಕೃತಿಕ ಒಗ್ಗೂಡುವಿಕೆಯ ಹೆಸರಲ್ಲಿ ನಡೆದಂತಹ ಸಭೆಗಳು ದ್ವೇಷ ಭಾಷಣಗಳಿಗೆ ವೇದಿಕೆಯಾಗಿದ್ದವು. ಇನ್ನೊಂದು ಗುಂಪಿನ ಜನರ ವಿರುದ್ಧ ಹಿಂಸೆಯನ್ನು ಪ್ರಚೋದಿಸುವುದೇ ಇವುಗಳ ಉದ್ದೇಶವಾಗಿತ್ತು. ಲೋಕಸಭೆ ಮತ್ತು ಮಹಾರಾಷ್ಟ್ರ, ಜಾರ್ಖಂಡ್ ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ದ್ವೇಷದ ಮಾತುಗಳು ತಾರಕಕ್ಕೇರಿದ್ದನ್ನು ಸ್ಪಷ್ಟವಾಗಿ ಗುರುತಿಸಬಹುದು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಪಲ್ಲಟ ಕಂಡು ಬಂದಿದೆ. ಅದೇನೆಂದರೆ, ರಾಷ್ಟ್ರೀಯ ನಾಯಕರೆನಿಸಿಕೊಂಡಂತಹ ಬಿ ಜೆ ಪಿಯ ನೇತಾರರೇ ಪ್ರಚೋದನಕಾರಿ ಭಾಷಣಗಳ ಸಾರಥ್ಯ ವಹಿಸಿದ್ದಾರೆ. ಈವರೆಗೆ ಹಿಂದುತ್ವದ ಫ್ರಿಂಜ್ ಎಲಿಮೆಂಟ್ಗಳು ಮುನ್ನಡೆಸ್ತಾ ಇದ್ದ ದ್ವೇಷದ ಬಂಡಿಯನ್ನು ಬಿ ಜೆ ಪಿ ನಾಯಕರೇ ನಿಂತು ಓಡಿಸಿರುವುದನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿ ನಮಗೆ ಸ್ಪಷ್ಟವಾಗಿ ತೋರಿಸುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ನಲ್ಲಿ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾರ ಅಧಿಕಾರ ಪತನವಾದ ಬಳಿಕ ಭಾರತದಲ್ಲಿ ಎರಡನೇ ಹಂತದ ದ್ವೇಷ ಭಾಷಣದ ಉಚ್ಛ್ರಾಯ ಸ್ಥಿತಿ ಕಂಡುಬಂತು. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದಾಳಿ ಆಗ್ತಾಯಿದೆ ಎಂದು ಭಾರತದ ಮುಸ್ಲಿಮರ ವಿರುದ್ಧ ದ್ವೇಷಕಾರಿ ವಿಷಕಾರಿ ಮಾತುಗಳನ್ನು ಆಡಲಾರಂಭಿಸಿದ್ರು. ಹಿಂದುತ್ವ ಗುಂಪುಗಳು, ಅವುಗಳ ಬೆಂಬಲಿಗರು, ಬಿ ಜೆ ಪಿ ಮುಖಂಡರು, ಮಾಧ್ಯಮಗಳು ಅರೆಬರೆ ಮಾಹಿತಿಯನ್ನು ಹಂಚಿ ದ್ವೇಷ ಬಿತ್ತನೆಯ ಮತ್ತೊಂದು ಉಳುಮೆ ಮಾಡಲು ಆರಂಭಿಸಿದ್ರು. ಮುಸ್ಲಿಮರ ವಿರುದ್ಧ ಬಿ ಜೆ ಪಿ ರಾಜಕಾರಣಿಗಳು, ಹಿಂದೂ ಧರ್ಮಗುರುಗಳು ನೀಡುತ್ತಿರುವಂತಹ ಹೇಳಿಕೆಗಳು ಹೆಚ್ಚಾಗ್ತಾ ಇದ್ದಾವೆ. ಹಿಂಸಾಚಾರಕ್ಕೆ ಪ್ರಚೋದನೆ, ಆಯುಧಗಳನ್ನು ಕೈಗೆತ್ತಿಕೊಳ್ಳುವಂತೆ ಕರೆ, ಮುಸ್ಲಿಂ ವ್ಯಾಪಾರಗಳಿಗೆ ಬಹಿಷ್ಕಾರ, ಇಸ್ಲಾಂ ಧರ್ಮದ ಧಾರ್ಮಿಕ ಗುರುತುಗಳ ಧ್ವಂಸ, ಮುಸ್ಲಿಮರ ಮನೆಗಳ ನೆಲಸಮದಂತಹ ಕೃತ್ಯಗಳನ್ನು ನಡೆಸಲು ಇವರು ಕರೆಗಳನ್ನು ನೀಡಿದ್ದಾರೆ. Facebook, Instagram, WhatsApp, YouTube, Telegram, X ಅಂದರೆ ಟ್ವಿಟರ್ ಮೊದಲಾದ ಸಾಮಾಜಿಕ ಮಾಧ್ಯಮಗಳನ್ನು ದ್ವೇಷ ಕಾರಲು ಸಶಕ್ತವಾಗಿ ಬಳಸಿಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿಕೊಂಡು ನಡೆದಿರುವಂತಹ ಸಾವಿರದ ನೂರ ಅರವತ್ತೈದು ವೈಯಕ್ತಿಕ ದ್ವೇಷ ಭಾಷಣಗಳ ಪೈಕಿ ಒಂಬೈನೂರ ತೊಂಬತ್ತೈದು ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೆಯಾಗಿವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಮೊದಲು ಅಪ್ಲೋಡ್ ಮಾಡಲಾಗಿದೆ ಅಥವಾ ನೇರ ಪ್ರಸಾರ ಮಾಡಲಾಗಿದೆ. ಫೇಸ್ಬುಕ್ ಮತ್ತು ಯೂಟ್ಯೂಬ್ ದ್ವೇಷ ಭಾಷಣ ಪ್ರಸಾರಕ್ಕೆ ಪ್ರಮುಖ ವೇದಿಕೆಗಳಾಗಿ ಬಳಕೆಯಾಗಿವೆ. ಫೇಸ್ಬುಕ್ನಲ್ಲಿ ನಾನ್ನೂರ ತೊಂಬತ್ತೈದು ದ್ವೇಷ ಭಾಷಣ ವಿಡಿಯೋಗಳಿದ್ದರೆ ಇನ್ನೂರ ಹನ್ನೊಂದು ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಹಂಚಿಕೆಯಾಗಿವೆ. ಗಮನಿಸಬೇಕಾದ ಅಂಶ ಅಂದರೆ, ಹಿರಿಯ ಬಿ ಜೆ ಪಿ ನಾಯಕರು ಮುಖ್ಯವಾಗಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇನ್ನೂರ ಅರವತ್ತ ಆರು ಅಲ್ಪಸಂಖ್ಯಾತ ವಿರೋಧಿ ದ್ವೇಷ ಭಾಷಣಗಳನ್ನು ಮಾಡಿದ್ದಾರೆ. ಅವುಗಳನ್ನು ಪಕ್ಷದ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಗಳ ಮೂಲಕ ಮತ್ತು ಬಿ ಜೆ ಪಿ ನಾಯಕರ ಖಾತೆಗಳ ಮೂಲಕ, ಅಂದರೆ ಯೂಟ್ಯೂಬು, ಟ್ವಿಟರ್ ಮತ್ತು ಎಕ್ಸ್ನಲ್ಲಿ ಏಕಕಾಲದಲ್ಲಿ ನೇರ ಪ್ರಸಾರವನ್ನು ಕೂಡ ಮಾಡಲಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿ ಸೇರಿದಂತೆ ಇಪ್ಪತ್ತು ರಾಜ್ಯಗಳು, ಎರಡು ಕೇಂದ್ರಾಡಳಿತ ಪ್ರದೇಶದಲ್ಲಿ ಸಾವಿರದ ನೂರ ಅರವತ್ತೈದು ದ್ವೇಷ ಭಾಷಣ ಕಾರ್ಯಕ್ರಮಗಳನ್ನು ಮುಸ್ಲಿಂ ಮತ್ತು ಕ್ರಿಶ್ಚಿಯರನ್ನು ಟಾರ್ಗೆಟ್ ಮಾಡಿ ನಡೆಸಲಾಗಿದೆ. ದಿನಕ್ಕೆ ಸರಾಸರಿ ಅಂತಹ ಮೂರು ಕಾರ್ಯಕ್ರಮಗಳು ಆಯೋಜನೆ ಆಗಿವೆ. ಅದರಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಐದರಷ್ಟು ಭಾಷಣ ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿದರೆ, ಶೇಕಡ ಒಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಭಾಷಣಗಳು ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರನ್ನು ಇಬ್ಬರನ್ನು ಸೇರಿ ನಡೆಸಲಾಗಿದೆ. ಬಿ ಜೆ ಪಿ ಮತ್ತು ಅದರ ಮಿತ್ರ ಪಕ್ಷಗಳು ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ರಷ್ಟು ದ್ವೇಷ ಭಾಷಣಗಳು ಜರುಗಿವೆ. ಮೊದಲ ಸ್ಥಾನದಲ್ಲಿ ಉತ್ತರ ಪ್ರದೇಶ ಅಂದರೆ ಇನ್ನೂರ ನಲವತ್ತೆರಡು ಕಾರ್ಯಕ್ರಮ, ನಂತರ ಮಹಾರಾಷ್ಟ್ರ ಇನ್ನೂರ ಹತ್ತು ಕಾರ್ಯಕ್ರಮಗಳು, ಮಧ್ಯಪ್ರದೇಶ ತೊಂಬತ್ತೆಂಟು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು ಎಂಬುದನ್ನು ನಾವು ಗಮನಿಸಬೇಕು. ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡರಷ್ಟು ದ್ವೇಷ ಭಾಷಣ ಕಾರ್ಯಕ್ರಮಗಳು ಬಿ ಜೆ ಪಿಯಿಂದಲೇ ಜರುಗಿದರೆ, ಶೇಕಡ ಐವತ್ತೆಂಟು ಪಾಯಿಂಟ್ ಎಂಟರಷ್ಟು ಕಾರ್ಯಕ್ರಮಗಳು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ್ ದಳ, ಸಕಾಲ್ ಹಿಂದೂ ಸಮಾಜ, ದುರ್ಗಾವಾಹಿನಿಯಂತಹ ಸಂಘ ಪರಿವಾರದ ಶಾಖೆಗಳಿಂದ ಆಯೋಜನೆ ಮಾಡಲಾಗಿತ್ತು. ಶೇಕಡ ಮೂವತ್ತೆರಡರಷ್ಟು ದ್ವೇಷ ಭಾಷಣಗಳು ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿ ಇದ್ದಾಗಲೇ ಜರುಗಿವೆ. ಶೇಕಡ ಒಂಬತ್ತು ಪಾಯಿಂಟ್ ಎಂಟರಷ್ಟು ದ್ವೇಷ ಭಾಷಣಗಳ ಪಾಲು ಹಿಂದುತ್ವ ಧರ್ಮಗುರುಗಳೆನಿಸಿಕೊಂಡಂತಹ ಮಹಂತ ರಾಜುದಾಸ್, ಯತಿ ನರಸಿಂಹಾನಂದ ಮತ್ತು ಸಾಧ್ವಿ ಸರಸ್ವತಿ ಅವರಿಂದ ದ್ವೇಷ ಭಾಷಣಗಳಾಗಿವೆ. Love jihad, land jihad, population jihad, vote jihad ಈ ರೀತಿಯ ಆರೋಪಗಳನ್ನು ಮಾಡಿ ಜನರನ್ನು ಪ್ರಚೋದನೆ ಮಾಡಿರುವಂಥದ್ದು ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಹೆಚ್ಚಿದೆ. ಹಿಂದುತ್ವ ಗುಂಪಿನ ಕಲ್ಪಿತ ಜಿಹಾದ್ ಥಿಯರಿಗೆ ಎಲ್ಲೆಗಳೇ ಇಲ್ಲ. ಹಲವು ರೀತಿಯ ಜಿಹಾದ್ಗಳನ್ನು ಹಿಂದುತ್ವದ ಗುಂಪುಗಳು ಮತ್ತು ಬಿ ಜೆ ಪಿ ನಾಯಕರು ಹುಟ್ಟಿ ಹಾಕಿರುವುದನ್ನು ವರದಿ ಸರಣಿಯಾಗಿ ಪಟ್ಟಿ ಮಾಡಿದೆ.
ಅವುಗಳ ಅಸಲಿ ಕಥೆಯನ್ನು ನೋಡಿ. ಲವ್ ಜಿಹಾದ್, ಹಿಂದೂ ಮಹಿಳೆಯರನ್ನು ಪ್ರೀತಿಯ ಬಲೆಗೆ ಬೀಳಿಸಿ ಮದುವೆಯಾಗುವ ಮುಸ್ಲಿಂ ಯುವಕರು ನಂತರ ಆಕೆಯನ್ನು ಇಸ್ಲಾಂಗೆ ಮತಾಂತರಿಸುತ್ತಾರೆ ಎಂಬ ಕಲ್ಪಿತ ಸಿದ್ಧಾಂತ. ಇದಕ್ಕೆ ಯಾವುದೇ ಆಧಾರ ಇಲ್ಲ, ಸರ್ಕಾರದ ಬಳಿ ಸಾಕ್ಷ್ಯಾಧಾರಗಳು ಇಲ್ಲ. ಲ್ಯಾಂಡ್ ಜಿಹಾದ್, ಮುಸ್ಲಿಂ ಧಾರ್ಮಿಕ ಕೇಂದ್ರಗಳನ್ನು ಕಟ್ಟಿಯೋ ಅಥವಾ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಲು ಸೇರಿಕೊಂಡು ಸಾರ್ವಜನಿಕ ಆಸ್ತಿಗಳನ್ನು ಮುಸ್ಲಿಮರು ಲಪಟಾಯಿಸ್ತಾರೆ ಎಂಬ ಒಂದು ಕಲ್ಪಿತ ಪ್ರಚೋದನೆ. ವೋಟ್ ಜಿಹಾದ್, ಪ್ರಧಾನಿ ಮೋದಿಯವರಿಂದಲೇ ಪ್ರಚಾರ ಮಾಡಲ್ಪಟ್ಟ ಆಧಾರರಹಿತ ಥಿಯರಿ ಇದು. ತಮ್ಮ ರಾಜಕೀಯ ಪ್ರಭಾವ ಹೆಚ್ಚಿಸಿಕೊಳ್ಳಲು, ಹಿಂದೂಗಳ ಪ್ರಾಬಲ್ಯವನ್ನು ದುರ್ಬಲಗೊಳಿಸಲು ಮುಸ್ಲಿಮರು ಚುನಾವಣೆಗಳನ್ನು ಬಹಳ ಚಾಣಾಕ್ಷತೆಯಿಂದ ನಿರ್ವಹಿಸಿ ಮತ ಚಲಾಯಿಸ್ತಾರೆ ಎಂಬ ಕಲ್ಪಿತ ಸಿದ್ಧಾಂತವಿದು. ಪಾಪ್ಯುಲೇಷನ್ ಜಿಹಾದ್, ಹಿಂದೂಗಳ ಜನಸಂಖ್ಯೆಗಿಂತ ತಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳಲು ಮುಸ್ಲಿಮರು ಹೆಚ್ಚು ಮಕ್ಕಳನ್ನು ಹೆರುತ್ತಾರೆ ಎಂಬ ಸುಳ್ಳು ಸಿದ್ಧಾಂತವಿದು. ಭಾರತದಲ್ಲಿ ಶೇಕಡ ಹದಿನಾಲ್ಕರಷ್ಟು ಮುಸ್ಲಿಮರಿದ್ದಾರೆ ಎಂಬುದಷ್ಟೇ ವಾಸ್ತವ. ರೈಲ್ ಜಿಹಾದ್, ಜನರನ್ನು ಸಾಮೂಹಿಕವಾಗಿ ಕೊಲ್ಲಲು ರೈಲ್ವೆ ಹಳಿಗಳನ್ನು ಮುಸ್ಲಿಮರು ಅಸ್ತವ್ಯಸ್ತ ಮಾಡುತ್ತಾರೆ ಎಂಬ ಆಧಾರರಹಿತ ಆರೋಪ. ಎಕನಾಮಿಕ್ ಜಿಹಾದ್, ಹಿಂದೂಗಳಿಗೆ ವ್ಯಾಪಾರದಲ್ಲಿ ನಷ್ಟ ಉಂಟು ಮಾಡಲು ಮುಸ್ಲಿಮರು ಸಂಚು ಹೂಡುತ್ತಾರೆಂಬ ಸುಳ್ಳು ಆಪಾದನೆ. ಹಲಾಲ್ ಜಿಹಾದ್, ಹಿಂದೂಗಳನ್ನು ದುರ್ಬಲಗೊಳಿಸುವ, ಭಾರತೀಯ ಆರ್ಥಿಕತೆಗೆ ಹಾನಿಯನ್ನು ಮಾಡುವಂತಹ ಮತ್ತು ಭಯೋತ್ಪಾದನೆಗೆ ಹಣಕಾಸು ಒದಗಿಸುವಂತಹ ಒಂದು ತಂತ್ರ ಹಲಾಲ್ ಪ್ರಾಮಾಣೀಕರಣ ಎಂಬುದು ಕೂಡ ಈ ಸಂಘ ಪರಿವಾರದ ಕಲ್ಪಿತ ಜಿಹಾದ್ ಥಿಯರಿ. ಮಜಾರ್ ಜಿಹಾದ್, ಪ್ರಾದೇಶಿಕ ವಿಸ್ತರಣಾ ತಂತ್ರವಾಗಿ ಸರ್ಕಾರಿ ಮತ್ತು ಅರಣ್ಯ ಭೂಮಿಯಲ್ಲಿ ಧಾರ್ಮಿಕ ಕಟ್ಟಡಗಳನ್ನು ಅಂದರೆ ಮಜಾರ್ಗಳನ್ನು ಮುಸ್ಲಿಮರು ನಿರ್ಮಿಸುತ್ತಾರೆ ಎಂಬ ನಕಲಿ ಪ್ರತಿಪಾದನೆ. ಥೂಕ್ ಜಿಹಾದ್, ಹಿಂದೂಗಳಿಗೆ ಕಲುಷಿತ ಆಹಾರವನ್ನು ಒದಗಿಸಿ ಸಾಂಕ್ರಾಮಿಕಗಳಿಗೆ ದೂಡಲು ಮುಸ್ಲಿಮರು ಆಹಾರದ ಮೇಲೆ ಉಗುಳುತ್ತಾರೆ ಎಂಬ ಆಧಾರರಹಿತವಾದಂತಹ ಪಿತೂರಿ ಸಿದ್ಧಾಂತ. ಯು ಪಿ ಎಸ್ ಸಿ ಜಿಹಾದ್, ದೇಶದ ಅಧಿಕಾರ ಸ್ಥಾನಕ್ಕೆ ನುಸುಳಲು ಮುಸ್ಲಿಮರು ನಾಗರಿಕ ಸೇವಾ ಪರೀಕ್ಷೆಗಳಂದರೆ ಯು ಪಿ ಎಸ್ ಸಿಯನ್ನು ಚಾಣಾಕ್ಷತೆಯಿಂದ ಎದುರಿಸುತ್ತಾರೆ ಎಂಬ ಆಧಾರರಹಿತ ಆರೋಪ. ಫರ್ಟಿಲೈಸರ್ ಜಿಹಾದ್, ಅಸ್ಸಾಂನ ಬಿ ಜೆ ಪಿ ಮುಖ್ಯಮಂತ್ರಿ ಹಿಮಂತ್ ಬಿಶ್ವ ಶರ್ಮಾ ಅವರು ಮೊದಲ ಬಾರಿಗೆ ಪ್ರಚಾರ ಮಾಡಿದಂತಹ ಪಿತೂರಿ ಸಿದ್ಧಾಂತವಿದು. ಮಣ್ಣನ್ನು ನಾಶನ ಮಾಡಲು ಅತಿಯಾದ ರಾಸಾಯನಿಕ ಗೊಬ್ಬರವನ್ನು ಮುಸ್ಲಿಂ ರೈತರು ಬಳಸುತ್ತಾರೆ ಅಂತ ಶರ್ಮಾ ಆರೋಪನ ಮಾಡಿದರು. ಪ್ಯಾನ್ ಕಾರ್ಡ್ ಜಿಹಾದ್, ನವೆಂಬರ್ ಹನ್ನೆರಡರಂದು ಮಹಾರಾಷ್ಟ್ರದಲ್ಲಿ ನಡೆದಂತಹ ಚುನಾವಣಾ ರ್ಯಾಲಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರು ಪ್ಯಾನ್ ಕಾರ್ಡ್ ಜಿಹಾದ್ ಎಂಬ ಒಂದು ಹೊಸ ಕಲ್ಪಿತ ಥಿಯರಿಯನ್ನು ಮುನ್ನೆಲೆಗೆ ತಂದರು. ಕಾನೂನು ಬಾಹಿರ ದೇಶ ವಿರೋಧಿ ಚಟುವಟಿಕೆಗಳಿಗೆ ಪ್ಯಾನ್ ಕಾರ್ಡ್ ನಂಬರ್ಗಳನ್ನು ಮುಸ್ಲಿಮರು ಬಳಸ್ತಾ ಇದ್ದಾರೆ, ಇದು ಪ್ಯಾನ್ ಕಾರ್ಡ್ ಜಿಹಾದ್ ಎಂದಿದ್ದರು ಯೋಗಿ. ಹೀಗೆ ಎಲ್ಲದಕ್ಕೂ ಜಿಹಾದ್ ಜೋಡಿಸುವ ವಿಷಕಾರಿ ಪ್ರವೃತ್ತಿಯನ್ನು ಬಿ ಜೆ ಪಿ ಮತ್ತು ಸಂಘ ಪರಿವಾರ ನಿರಂತರವಾಗಿ ಮಾಡ್ತಲೇ ಬಂದಿದೆ. ಹೊಸ ಹೊಸ ಜಿಹಾದ್ ಸರಣಿ ಮುಂದೆಯೂ ಹುಟ್ಟಿಕೊಳ್ಳಬಹುದು ಎಂಬುದು ಈ ವರದಿಯಲ್ಲಿ ಉಲ್ಲೇಖಿಸಿರುವ ಉದಾಹರಣೆಗಳನ್ನು ನೋಡಿದರೆ ನಮಗೆ ಅನಿಸತೊಡಗುತ್ತೆ. ದ್ವೇಷ ಭಾಷಣಗಳನ್ನು ಹಂಚುವಲ್ಲಿ ಸಂಘ ಪರಿವಾರದ ಪಾತ್ರ ದೊಡ್ಡದಿದೆ. ಬಜರಂಗದಳ, ವಿಶ್ವ ಹಿಂದೂ ಪರಿಷತ್, ಆರ್ಯ ಸಮಾಜ, ದೇವಭೂಮಿ ರಕ್ಷಾ ಅಭಿಯಾನ, ದೇವಭೂಮಿ ಸಂಘರ್ಷ ಸಮಿತಿ, ದುರ್ಗಾ ವಾಹಿನಿ, ಏಕ್ತಾ ಹಜ್ ಲಕ್ಷ್ಯ, ಗೋರಕ್ಷ ದಳ, ಹಿಂದೂ ಜಾಗರಣ ಮಂಚ್, ಹಿಂದೂ ಜನಜಾಗೃತಿ ಸಮಿತಿ, ಮಾತೃಶಕ್ತಿ ಸಮ್ಮೇಳನ, ರಾಷ್ಟ್ರೀಯ ಹಿಂದೂ ಶೇರ್ ಸೇನಾ, ರುದ್ರಸೇನಾ ಉತ್ತರಾಖಂಡ, ಸನಾತನ ಹಿಂದೂ ಏಕತಾ ಪಾದಯಾತ್ರಾ, ಶಿವಪ್ರತಿಷ್ಠಾನ ಹಿಂದೂಸ್ತಾನ್, ಶಿವಶಕ್ತಿ ಅಖಾಡ, ಶ್ರೀರಾಮ ಸೇನೆ, ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಚುನಾವಣೆಗಳ ಮೇಲೆ ಚುನಾವಣೆಗಳನ್ನು ಬಿ ಜೆ ಪಿ ಗೆಲ್ತಲೇ ಇರುವುದರಿಂದ ದ್ವೇಷದ ಕಾರ್ಯತಂತ್ರವು ಫಲ ಕೊಡ್ತಾ ಇದೆ ಎಂದು ಬಿ ಜೆ ಪಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಸಮುದಾಯಗಳ ನಡುವೆ ದ್ವೇಷ ಬೆಳೆಸಿದಷ್ಟು ದೇಶಕ್ಕೇನು ಲಾಭವಂತೂ ಖಂಡಿತ ಇಲ್ಲ. ಇದನ್ನು ಜನ ಅರಿತುಕೊಳ್ಳುವವರೆಗೂ ಬದಲಾವಣೆ ಖಂಡಿತ ಸಾಧ್ಯವಿಲ್ಲ ಅನಿಸುತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.